ಹಾಯ್ ಹಲೋ ಸ್ನೇಹಿತರೆ, welcome back to Shubha channel. Varahi ದೇವಿಯನ್ನು ನೆನೆಸುತ್ತಾ ವಿಡಿಯೋನ ಶುರು ಮಾಡ್ತಾ ಇದ್ದೀನಿ. ಈ ದಿನ ನಾವು ದುಃಖ ನಿವಾರಣ ವಾರಾಹಿ ಮಂತ್ರವನ್ನು ತಿಳಿಸ್ಕೊಡ್ತಾ ಇದ್ದೀನಿ. ಹಾಗಾಗಿ ಯಾರೆಲ್ಲ ದುಃಖದಲ್ಲಿದ್ದೀರಾ, ಯಾರೆಲ್ಲ ಕಷ್ಟಪಡ್ತಾ ಇದ್ದೀರಾ ಅಂಥವರು ಈ ಮಂತ್ರವನ್ನು ಹೇಳ್ಕೊಂಬೋದು. ಯಾವ ಟೈಮಲ್ಲಿ ಬೇಕಾದರೂ ಹೇಳ್ಕೊಂಬೋದು. ಇದೇ ಟೈಮಲ್ಲಿ ಹೇಳ್ಕೊಬೇಕು, ರಾತ್ರಿ ಮಲಗೋ ಸಮಯದಲ್ಲ ಅಥವಾ ಬೆಳಗ್ಗೆ ಎದ್ದ ತಕ್ಷಣ ಹೇಳ್ಕೊಬೇಕು, ಆ ಥರ ಏನೂ ಇಲ್ಲ ಸ್ನೇಹಿತರೆ. ನಿಮಗೆ ಯಾವಾಗ ದುಃಖ ಆಗುತ್ತೆ, ಯಾವಾಗ ಕಷ್ಟ ಆಗುತ್ತೆ, ಆ ಸಮಯದಲ್ಲೆಲ್ಲ ಈ ಮಂತ್ರವನ್ನು ಹೇಳ್ಕೊಬೋದು. ಸ್ನೇಹಿತರೆ, ಯಾರಿಗೆ ಕಷ್ಟ ಇರಲ್ಲ ಹೇಳಿ, ಯಾರಿಗೆ ನೋವಿರಲ್ಲ ಹೇಳಿ, ದುಃಖ ಇರಲ್ಲ ಹೇಳಿ, ಎಲ್ಲರಿಗೂ ಒಂದಲ್ಲ ಒಂದು ರೀತಿಯ ಕಷ್ಟ, ನೋವು, ದುಃಖ ಅಂತೂ ಇದ್ದೇ ಇರುತ್ತೆ. ಯಾರಿಗೂ ಹಂಡ್ರೆಡ್ಗೆ ಹಂಡ್ರೆಡ್ ಪರ್ಸೆಂಟು ಚೆನ್ನಾಗಿರ್ತಾರೆ ಅಂತ ಯಾರೂ ಹೇಳೋಕ್ಕಾಗಲ್ಲ. ನಾವು ನೋಡಿದ ಮೇಲೆ ನಾವು ಹೇಳ್ತೀರಿ, ಹೌದು ಅವ್ರಿಗೇನಪ್ಪ ದುಡ್ಡಿದೆ, ಚೆನ್ನಾಗಿದ್ದಾರೆ ಅಂತ ಅಂದ್ಕೊತೀರಿ. ಆದರೆ ಅವರೊಳಗಡೆ ಬೇರೆ ಥರದ ದುಃಖ ಅಂತೂ ಇದ್ದೇ ಇರುತ್ತೆ. ಹಾಗಾಗಿ ಎಲ್ಲರಿಗೂ ಒಂದಲ್ಲ ಒಂದು ರೀತಿಯ ಕಷ್ಟಗಳು ಕಾಡ್ತಾನೆ ಇರುತ್ತೆ. ದುಡ್ಡು ಇರೋರ್ಗೊಂಥರ ಕಷ್ಟ ಆದರೆ ದುಡ್ಡು ಇಲ್ಲದೆ ಇರೋರಿಗೆ ಇನ್ನೊಂದು ಥರ ಕಷ್ಟ ಕಾಡ್ತಾ ಇರುತ್ತೆ. ಹಾಗಾಗಿ ಕಷ್ಟ ಆದಲ್ಲಿ ನಮ್ಮ ಮನಸ್ಸಿಗೆ ಬೇಜಾರಾಗ್ತಾ ಇದೆ, ತುಂಬಾ ದುಃಖ ಆಗ್ತಾಯಿದೆ. ನಾವು ಯಾರ ಹತ್ರನೂ ಹೇಳ್ಕೊಳಕ್ಕೆ ಆಗ್ತಾ ಇಲ್ಲ, ಹೇಳ್ಕೊಂಡ್ರೆ ಜನ ನಗ್ತಾರೆ, ನಮ್ಮನ್ನು ಆಡ್ಕೊತಾರೆ ಅಂತ ತುಂಬ ಜನ ಯಾರ ಹತ್ರನೂ ಹೇಳ್ಕೊಳ್ದೆ ಅವ್ರ ಮನಸ್ಸಲ್ಲೇ ಅವರು ಕೊರಗ್ತಾ ಇರ್ತಾರೆ. ಅದರಿಂದ ತುಂಬ ಕಾಯಿಲೆಗಳು ಕೂಡ ಅವ್ರಿಗೆ ಬರ್ತಾ ಇರುತ್ತೆ. ಬಿ ಪಿ, ಶುಗರ್, ಥೈರಾಯ್ಡ್ ಈ ಥರದ ಸುಮಾರು ಕಾಯಿಲೆಗಳು ಬರ್ತಾ ಇರುತ್ತೆ. ಯಾಕೆಂದರೆ ದುಃಖವನ್ನು ನಾವು ನುಂಗೋದ್ರಿಂದ, ಅಂದರೆ ನಾವು ಮನಸ್ಸಲ್ಲೇ ದುಃಖ ಪಡೋದ್ರಿಂದ ಕೂಡ ನಮಗೆ ಕಾಯಿಲೆಗಳು, ಮಾನಸಿಕ ಚಿಂತೆ, ಮಾನಸಿಕ ಖಿನ್ನತೆಗೆ ನಾವು ಒಳಗಾಗ್ತೀರಿ. ಹಾಗಾಗಿ ನಾವು ಬೇರೆಯವ್ರ ಹತ್ರ ಹೇಳ್ಕೊಳ್ಳೋದಕ್ಕೂ ಕಷ್ಟ ಆಗುತ್ತೆ. ಯಾಕೆಂದರೆ ಹೇಳ್ಕೊಂಡಲ್ಲಿ ಅವ್ರು ಯಾವ ರೀತಿಯಾಗಿ ಅದನ್ನು ತೊಗೊತಾರೆ, ಅಥವಾ ಅವ್ರು ತೊಗೊಂಡೋಗಿ ಬೇರೆಯವ್ರ ಹತ್ರ ಹೇಳ್ತಾರೆ, ಅಥವಾ ಆಡ್ಕೊಂಡು ನಗ್ತಾರೆ ಅನ್ನೋದು ಎಲ್ಲ ಜನಗಳ ಮನಸ್ಸಲ್ಲಂತೂ ಇದ್ದೇ ಇರುತ್ತೆ. ಎಲ್ಲರ ಮನಸ್ಸಲ್ಲೂ ಈ ನೋವಂತೂ ಇದ್ದೇ ಇರುತ್ತೆ. ಹಾಗಾಗಿ ಅದರಿಂದ ನಾವು ಹೊರಬರಬೇಕು ಅನ್ನೋದಾದರೆ ನಾವು ವಾರಾಹಿ ದೇವಿಯ ದುಃಖ ನಿವಾರಣ ಮಂತ್ರವನ್ನು ಹೇಳ್ಕೊಬೇಕಾಗತ್ತೆ. ಅದು ಯಾವ ಸಮಯದಲ್ಲಿ ಬೇಕಾದರೂ ಹೇಳ್ಕೊಬೋದು. ನಿಮ್ಗೆ ಯಾವಾಗ ಬೇಜಾರಾಗುತ್ತೆ, ಈಗ ನೋಡಿ ಮನೆ ಅಂದಮೇಲೆ ಒಂದಲ್ಲ ಒಂದು ಸಮಸ್ಯೆ ಬರ್ತಾನೆ ಇರುತ್ತೆ. ಅದು ಮಕ್ಕಳಿಂದ ಒಂದು ಮಾತು ಬಂದರೂ ಅಪ್ಪ ಅಮ್ಮನಿಗೆ ಬೇಜಾರಾಗೋದಾಗಲಿ, ಅಥವಾ ಅಪ್ಪ ಅಮ್ಮ ಏನೇ ಒಂದು ಮಾತು ಆಡಿದ್ರು ಮಕ್ಕಳಿಗೆ ಬೇಜಾರಾಗೋದಾಗಲಿ, ಈ ರೀತಿಯಾಗಿ ಕೂಡ ಆಗ್ತಾ ಇರುತ್ತೆ. ಇನ್ನು ಕೆಲಸದ ಜಾಗದಲ್ಲಂತೂ ಕೇಳೋದೇ ಬೇಡ, ಪ್ರತಿದಿನವೂ ಅದು ನಡೀತಾನೆ ಇರುತ್ತೆ, ಅವ್ರಿಗೆ ಬೇಜಾರು ಆಗ್ತಾನೆ ಇರುತ್ತೆ. ಬಿಸ್ನೆಸ್ ಮಾಡೋರ್ಗೂ ಅಷ್ಟೇ, ಅಲ್ಲಿ ಬಿಸ್ನೆಸ್ ಚೆನ್ನಾಗಿ ಆಗ್ತಾಯಿದ್ರೆ ಓಕೆ, ಇಲ್ಲ ಅಂತಂದರೆ ಅದರಲ್ಲೂ ನಮಗೆ ನೋಡಿ ಹಾಕಿರೋ ಬಂಡವಾಳನೂ ಬರ್ತಾ ಇಲ್ಲ ಅಂತ ಅದರಲ್ಲೂ ಅವ್ರಿಗೆ ಬೇಜಾರಾಗಿ ದುಃಖ ಆಗ್ತಾ ಇರುತ್ತೆ. ಈ ರೀತಿಯಾಗಿ ಆಗ್ತಾ ಇರುತ್ತೆ. ಇನ್ನು ಯಾರಿಗೋ ಸಾಲ, ನಾವಾಗೇ ಸಾಲ ಕೊಟ್ಟು ನಾವು ಅದ್ರಲ್ಲಿ ಸಿಗಾಕೊಂಡು ನಮಗೆ ದುಡ್ಡು ವಾಪಸ್ ಬರ್ತಾ ಇಲ್ವಲ್ಲ ಅಂತ ನಾವು ಅದರಿಂದ ಕೊರಗ್ತಾ ಇರ್ತೀರಿ, ದುಃಖ ಪಡ್ತಾ ಇರ್ತೀರಿ. ಕೆಲವು ಸಾರಿ ನಮಗೆ ಸಂಬಂಧಿಕರಿಂದನೂ ಬೇಜಾರಾಗ್ಬೋದು. ಸಂಬಂಧದಲ್ಲಿ ಏನೋ ಮಾತಾಡ್ತೀರಿ, ಸಂಬಂಧದಲ್ಲಿ ಏನೋ ಒಂದು ಒಡುಕಿರುತ್ತೆ, ಅದರಿಂದನೂ ಬೇಜಾರಾಗ್ತಾ ಇರುತ್ತೆ. ಇನ್ನು ಸ್ನೇಹಿತರಿಂದನೂ ಬಂಧು ಬಳಗ, ಸ್ನೇಹಿತರು, ಅಕ್ಕ ಪಕ್ಕ, ಮನೆ ಎಲ್ಲರಿಂದನೂ ಒಂದಲ್ಲ ಒಂದು ರೀತಿಯ ಒಂದಲ್ಲ ಒಂದು ಸಂದರ್ಭದಲ್ಲಿ ನಮಗೆ ಬೇಜಾರು ಆಗೇ ಇರುತ್ತೆ, ಆಗ್ತಾನೂ ಇರುತ್ತೆ. ಅದಕ್ಕೋಸ್ಕರ ನಾವು ಈ ಮಂತ್ರವನ್ನು ಹೇಳ್ಕೊಬೇಕಾಗತ್ತೆ. ನಿಮಗೆ ಅದರಿಂದ ಕೊರಗಿ ಬೇರೆ ಥರ ಕಾಯಿಲೆ ಬರ್ಸ್ಕೊಳ್ಳೋದಕ್ಕಿಂತ ಈ ಮಂತ್ರವನ್ನು ಹೇಳ್ಕೊಂಡು ನಾವು ದುಃಖದಿಂದ ಹೊರಬರೋದು ಒಳ್ಳೇದಲ್ವ ಸ್ನೇಹಿತರೆ. ಅದಕ್ಕೋಸ್ಕರನೇ ಈ ದಿನ ನಿಮ್ಮ ಹತ್ರ ವಾರಾಹಿ ದುಃಖ ನಿವಾರಣಾ ಮಂತ್ರ ಅಂತ ಇದ್ರ ಹೆಸರು. ಈ ಮಂತ್ರವನ್ನು ನಿಮ್ಮ ಹತ್ರ ಶೇರ್ ಮಾಡ್ತಾ ಇದ್ದೀನಿ. ಎಲ್ಲರೂ ಯಾವಾಗ ಕಷ್ಟ ಆಗುತ್ತೆ, ಯಾವಾಗ ಬೇಜಾರಾಗುತ್ತೆ, ಯಾವಾಗ ನಿಮ್ಗೆ ಅಳು ಬರುತ್ತೆ, ಯಾವಾಗ ನಿಮಗೆ ದುಃಖ ಆಗುತ್ತೆ, ಅವಾಗೆಲ್ಲ ಈ ಮಂತ್ರವನ್ನು ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ಹೇಳ್ಕೊಬೋದು. ಒಂದೇ ಸರಿ ಹೇಳ್ಕೊಬೇಕಾ, ಐದು ಸರಿ ಹೇಳಬೇಕಾ, ಹತ್ತು ಸರಿ ಹೇಳಬೇಕಾ ಅಂತ ಏನೂ ಇಲ್ಲ. ನಿಮಗೆಷ್ಟು ಸಮಾಧಾನ ಸಿಗುತ್ತೋ ನಿಮ್ಮ ಮನಸ್ಸಿಗೆ ಅದುವರೆಗೂ ನೀವು ಹೇಳ್ಕೊಬೇಕಾಗತ್ತೆ. ವಾರಾಹಿ ದೇವಿಯನ್ನು ನೆನೆದು, ಅಮ್ಮ ನನಗೆ ಈ ಥರ ಕಷ್ಟ ಇದೆ, ನನಗೆ ಈ ಥರ ದುಃಖ ಇದೆ, ಇದರಿಂದ ನಾನು ಹೊರಬರಬೇಕು, ನಿನ್ನ ಮಂತ್ರವನ್ನು ಹೇಳ್ಕೊತಾ ಇದ್ದೀನಿ, ಆದಷ್ಟು ನನಗೆ ಈ ಮಂತ್ರದಿಂದ ನನಗೆ ಈ ದುಃಖದಿಂದ ಹೊರಬರಬೇಕು ಅಂತ ನೀವು ಹೇಳ್ಕೊಂಡ ತಕ್ಷಣ ನೀವು ಈ ದುಃಖದಿಂದ ಹೊರಬರ್ತೀರಾ. ಅಷ್ಟು ಪವರ್ಫುಲ್ ಮಂತ್ರ ಅಂತಲೇ ಹೇಳ್ಬೋದು. ಹಾಗಾಗಿ ಈ ಮಂತ್ರ ಹೀಗಿದೆ ನೋಡಿ ಸ್ನೇಹಿತರೆ. ಈ ಒಂದು ಪ್ರಶಾಂತ ಜಾಗದಲ್ಲಿ ಕಣ್ಣು ಮುಚ್ಕೊಂಡು ಕೂತ್ಕೊಂಡು ಈ ಮಂತ್ರವನ್ನು ಹೇಳ್ಕೊಳ್ಳಿ. ಮಂತ್ರ ಹೀಗಿದೆ ನೋಡಿ. ದುಃಖ ಹಾಂತ್ರಿ, ದುಃಖ ಹಾಂತ್ರಿ, ದುಃಖ ಹಾಂತ್ರಿ. ಪರಿಹಾರ ಸಿಗೋ ತನಕ, ನಿಮ್ಮ ದುಃಖ ಕಡಿಮೆ ಆಗೋ ತನಕ ನೀವು ಹೇಳ್ಕೊತಾನೆ ಇರಬೇಕು. ಇಷ್ಟೇ ನಿಮಿಷ ಹೇಳಬೇಕು, ಇಷ್ಟೇ ಸರಿ ಹೇಳಬೇಕು ಅಂತ ಏನೂ ಇಲ್ಲ. ನೀವು ಐದು ನಿಮಿಷ, ಹತ್ತು ನಿಮಿಷ ಇದನ್ನು ಹೇಳ್ತಾ ಇದ್ದಂಗೆ ನಿಮ್ಮ ದುಃಖದಿಂದ ನೀವು ಹೊರಬರ್ತೀರಾ. ನಿಮಗೆ ಏನು ಕಷ್ಟ ಇದೆ ಅಂತೀರಲ್ಲ, ಆ ಕಷ್ಟಕ್ಕೆ ನಿಮಗೆ ಸಮಾಧಾನ ಅನ್ನೋದು ಸಿಗ್ತಾ ಹೋಗುತ್ತೆ. ಹಾಗಾಗಿ ಎಷ್ಟು ಸಾರಿ ಬೇಕಾದರೂ ಹೇಳ್ಕೊಬೋದು. ಇದನ್ನು ಇಷ್ಟೇ ಸರಿ ಹೇಳಬೇಕು ಅಂತ ಏನೂ ಇಲ್ಲ ಸ್ನೇಹಿತರೆ. ಒಂದು ಐದು ನಿಮಿಷ, ಹತ್ತು ನಿಮಿಷ, ಹದಿನೈದು ನಿಮಿಷ ಎಷ್ಟು ಸಾರಿ ಆಗುತ್ತೋ ಅಷ್ಟು ಸಾರಿ ನೀವು ಬೆಳಗ್ಗೆ ಸಾಯಂಕಾಲ ಯಾವಾಗ ಬೇಜಾರಾಗುತ್ತೋ, ಯಾವಾಗ ದುಃಖ ಅನಿಸುತ್ತೆ ನೋಡಿ, ಅವಾಗೆಲ್ಲ ಕೂತ್ಕೊಂಡು ಹೇಳ್ಕೊಬೋದು. ಇನ್ನು ದೇವ್ರ ಮನೇಲೂ ಕೂತ್ಕೊಂಡು ನೀವು ಹೇಳ್ಕೊಬೋದು. ಇನ್ನು ಎಲ್ಲ ಆಗುತ್ತೋ ಆ ಜಾಗದಲ್ಲಿ, ಇಲ್ಲ ದೇವಸ್ಥಾನಕ್ಕೆ ಹೋಗ್ತೀರಾ, ಅಲ್ಲೇ ನೀವು ಪ್ರಶಾಂತವಾಗಿದೆ ನನಗೆ ಜಾಗ ಅನ್ನೋಗಾಗಿದ್ದರೆ ನಿಮಗೇನೋ ಬೇಜಾರಿಂದ ದೇವಸ್ಥಾನಕ್ಕೆ ಹೋಗಿರ್ತೀರ, ಅಲ್ಲೇ ಕೂತ್ಕೊಂಡು ಹೇಳ್ಕೊಳ್ಳಿ. ಇಲ್ಲ ಯಾವುದಾದ್ರೂ ಒಂದು ಮರದ ಹತ್ರ ಹೋಗಿ ಕೂತ್ಕೊಂಡು ಅಲ್ಲೂ ಕೂಡ ಹೇಳ್ಕೊಬೋದು. ಯಾವ ಜಾಗದಲ್ಲಿ ನಿಮಗೆ ಪ್ರಶಾಂತತೆ ಅಂತ ಸಿಗುತ್ತೋ, ಯಾವ ಜಾಗದಲ್ಲಿ ನೀವು ಮಂತ್ರ ಹೇಳ್ಕೊಳ್ಳೋಕ್ಕೆ ಸರಿಯಾದ ಜಾಗ ಅನಿಸುತ್ತೋ ಆ ಜಾಗದಲ್ಲಿ ಕೂತ್ಕೊಂಡು ಹೇಳ್ಕೊಳ್ಳೋದ್ರಿಂದ ನಿಮ್ಮ ದುಃಖದಿಂದ ನೀವು ಹೊರಬರ್ತೀರಾ ಅಂತಲೇ ಹೇಳ್ಬೋದು. ನೀವು ಈ ಮಂತ್ರ ಹೇಳ್ತಾ ಇದ್ದಂಗೆ ಅದರಿಂದ ಹೊರಬರ್ಬೋದು. ಇನ್ನು ಕೆಲವರಿಗೆ ಹೇಳ್ತಿರ್ತಾರೆ, ನನಗೆ ತುಂಬಾ ಸಾಲ ಇದೆ ಅಂತ. ಸ್ನೇಹಿತರೆ, ಯಾವಾಗಲೂ ಹೇಳಬಾರ್ದು ನನಗೆ ಸಾಲ ಇದೆ ಸಾಲ ಇದೆ ಅನ್ನೋದಾಗಲಿ, ಅಥವಾ ನನ್ನ ಆರೋಗ್ಯ ಹಾಳಾಗಿದೆ ಅನ್ನೋದಾಗಲಿ, ಅಥವಾ ನನಗೇನೂ ಇಲ್ಲ ಅನ್ನೋದಾಗಲಿ, ಅಥವಾ ನನ್ನ ಮಕ್ಕಳು ಚೆನ್ನಾಗಿ ನೋಡ್ಕೊತಿಲ್ಲ ಅನ್ನೋದಾಗಲಿ, ಈ ರೀತಿಯ ನೆಗೆಟಿವ್ ವರ್ಡ್ಸು ತುಂಬಾ ಮಾತಾಡೋಕ್ಕೆ ಹೋಗ್ಬೇಡಿ. ಇದರಿಂದ ನಿಮಗೆ ಏನಾಗುತ್ತೆ, ಅದರಿಂದ ಎಫೆಕ್ಟ್ ಜಾಸ್ತಿ ಆಗುತ್ತೆ. ನಿಮ್ಮ ಸಾಲ ತೀರ್ಸೋಕ್ಕೆ ಆಗಲ್ಲ, ನಿಮ್ಮ ಆರೋಗ್ಯ ಸರಿನೂ ಹೋಗಲ್ಲ. ಈ ರೀತಿಯಾಗಿ ನೀವೇ ಮ್ಯಾನಿಫೆಸ್ಟ್ ಮಾಡ್ದಂಗೆ ಆಗ್ತಾ ಇರುತ್ತೆ. ಹಾಗಾಗಿ ಅದರಿಂದ ನೀವು ಹೊರಬರಬೇಕು ಅಂದರೆ, ಇಲ್ಲ ನನ್ನ ಆರೋಗ್ಯ ಚೆನ್ನಾಗಿದೆ, ನನ್ನ ಸಾಲ ಎಲ್ಲ ತೀರಿದೆ, ಅಥವಾ ನನಗೆ ಸಂಬಂಧಿಕರೆಲ್ಲರೂ ಚೆನ್ನಾಗಿ ನೋಡ್ಕೊತಿದ್ದಾರೆ, ನನ್ನ ಮಕ್ಕಳು ನನಗೆ ಚೆನ್ನಾಗಿ ನೋಡ್ಕೊತಿದ್ದಾರೆ, ನಮ್ಮ ಅಪ್ಪ ಅಮ್ಮ ನನಗೆ ಚೆನ್ನಾಗಿ ನೋಡ್ಕೊತಿದ್ದಾರೆ, ಅಣ್ಣ ತಮ್ಮಂದ್ರೆಲ್ಲರೂ ಚೆನ್ನಾಗಿ ನೋಡ್ಕೊತಿದ್ದಾರೆ, ಬಂಧು ಬಳಗ ಎಲ್ಲ ಮನೆಗೆ ಬಂದಿದ್ದಾರೆ. ಈ ರೀತಿಯಾಗಿ ನೀವು ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕಾಗತ್ತೆ. ಪಾಸಿಟಿವ್ ವರ್ಡ್ಸನ್ನು ನೀವು ಮಾತಾಡಬೇಕಾಗತ್ತೆ. ಪ್ರತಿದಿನ ಈ ರೀತಿಯಾಗಿ ಮಾಡ್ತಾ ಬಂದರೆ ನಿಮಗೆ ಅದು ಚೇಂಜಸ್ ಅನ್ನೋದು ನಿಮಗೆ ಗೊತ್ತಾಗುತ್ತೆ.
ನೀವು ಪ್ರತಿದಿನವೂ ನೆಗೆಟಿವ್ ಮಾತಾಡ್ತಾ ಇದ್ದರೆ ಆ ನೆಗೆಟಿವ್ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ. ನಿಮ್ಗೆ ನನಗೀಗ ಆರೋಗ್ಯ ಸರಿ ಇಲ್ಲ, ನನಗೆ ಮಂಡಿ ನೋವಿದೆ, ಮಂಡಿ ನೋವಿದೆ ಅಂತ ಇದ್ದರೆ ಆ ಮಂಡಿ ನೋವು ಹೋಗೋದೇ ಇಲ್ಲ. ಹಾಗಾಗಿ ನೀವು ಪ್ರತಿದಿನ ರಾತ್ರಿ ಮಲಗೋ ಸಮಯದಲ್ಲಿ ಬೆಳಗ್ಗೆ ಎದ್ದ ತಕ್ಷಣ ನನಗೆ ಮಂಡಿ ನೋವು ಪೂರ್ತಿಯಾಗಿ ಗುಣವಾಗಿದೆ, ನನಗೆ ಮಂಡಿ ನೋವು ಪೂರ್ತಿಯಾಗಿ ಗುಣವಾಗಿದೆ ಅಂತ ನೀವು ಹೇಳ್ತಾ ಬನ್ನಿ. ನಿಮಗೆ ಸ್ವಲ್ಪ ದಿನದಲ್ಲೇ ನಿಮಗೆ ಗೊತ್ತಾಗುತ್ತೆ ನಿಮ್ಗೆ ಏನು ಮಂಡಿ ನೋವಿತ್ತು ನಿಮಗೆ ಗೊತ್ತಿಲ್ಲದೆ ಆಟೋಮೆಟಿಕಲಿ ಅದು ವಾಸಿ ಆಗಿರುತ್ತೆ. ಹಾಗಾಗಿ ನಾವು ಯಾವಾಗಲೂ ಪಾಸಿಟಿವ್ ಆಗಿ ಥಿಂಕ್ ಮಾಡಬೇಕು. ಭಾವಂ ತದ್ಭವತಿ. ನಾವು ಏನು ಅಂದ್ಕೊಂಡ್ರೆ ಅದು ನಮಗೆ ಆಗತ್ತೆ. ನಾವು ಒಳ್ಳೆಯದನ್ನು ಬಯಸಿದ್ರೆ ನಮ್ಗೆ ಒಳ್ಳೆಯದಾಗತ್ತೆ, ನಾವು ಕೆಟ್ಟದ್ದನ್ನು ಬಯಸಿದ್ರೆ ನಮ್ಗೆ ಕೆಟ್ಟದ್ದಾಗತ್ತೆ. ಹಾಗಾಗಿ ನೀವು ಯಾವಾಗಲೂ ಒಳ್ಳೆಯದನ್ನೇ ಬಯಸಿ ಒಳ್ಳೆಯದನ್ನೇ ಮಾತಾಡಿ ಅಂತ ಹೇಳ್ತಾ ಈ ವಿಡಿಯೋ ಹೇಗನ್ನಿಸ್ತು ಅಂತ ನಿಮ್ಮ ಕಾಮೆಂಟ್ ಸೆಕ್ಷನಲ್ಲಿ ಕಾಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನೂ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಯಾರಾದರೂ ನೋಡ್ತಾ ಇದ್ದರೆ ಎಲ್ಲರೂ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಪಕ್ಕದಲ್ಲಿರುವಂಥ ಬೆಲ್ ಐಕಾನ್ ಪ್ರೆಸ್ ಮಾಡೋದ್ರಿಂದ ನಾನು ಹಾಕೋ ವಿಡಿಯೋಗಳೆಲ್ಲ ಬೇಗ ಬಂದು ತಲುಪುತ್ತೆ. Thank you.